ವಿರಾಮದ ಬಳಿಕ ಮತ್ತೊಮ್ಮೆ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ತುಲಾರಾಶಿಯವರಿಗೆ ವೃತ್ತಿಯ ಸ್ಥಾನದ ಅಧಿಪತಿ ಆರನೇ ಮನೆಯಲ್ಲಿರೋದ್ರಿಂದ ಷಷ್ಠ ಸ್ಥಾನ ದುಸ್ಥಾನ, ಹೀಗಾಗಿ ವೃತ್ತಿಯಲ್ಲಿ ಸಾಲಗಳಾಗುತ್ತೆ, ಕೆಲಸ ಸ್ಥಳದಲ್ಲಿ ಅಲ್ಲಿ ಜಗಳಗಳು, ಅಲ್ಲಿ ಕಲಹಗಳು, ಅಲ್ಲಿ ಶತ್ರುಗಳ ಬಾಧೆ, ಹೀಗಾಗಿ ಹುಷಾರು. ಇನ್ನು ಈ ದಿವಸ ಭಾಗ್ಯದಲ್ಲಿ ಮಾಂದಿ ಉದಯ ಆದರೆ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬಂದ್ಬಿಡುತ್ತೆ, ಶುಭ ಕಾರ್ಯಗಳಲ್ಲಿ ತೊಡಕು ಬರುತ್ತೆ, ಅಶುಭ ಮೈಲಿಗೆ ಇನ್ನೇನು ಈ ಥರದ್ದು ಏನೋ ತಪಸ್ಸು ಮಾಡ್ತಿರ್ತೀರ ಅಥವಾ ಇನ್ನೇನೋ ಒಂದು ಧ್ಯಾನ ತಪಸ್ಸು ಪೂಜೆ ಇಂಥ ಕೆಲಸಗಳಿಗೆ ಅಡ್ಡಿ ಬರ್ತಕ್ಕಂಥದ್ದು, ಅಶುಚಿ ಮೈಲಿಗೆ ಬರೋದು, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಪ್ರಾರ್ಥನೆಗೆ ದಿವಸ ಅರ್ಧನಾರೀಶ್ವರ ಪ್ರಾರ್ಥನೆ, ಅಮ್ಮನವ್ರ ಪ್ರಾರ್ಥನೆಯೂ ಬೇಕು, ಶಿವನ ಪ್ರಾರ್ಥನೆಯೂ ಬೇಕು, ಅದು ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವಿಶೇಷ ವೃತ್ತಿಯಲ್ಲಿ ಅನುಕೂಲ ಇದೆ, ಸ್ವಲ್ಪ ಕಿರಿಕಿರಿಯೂ ಇದೆ, ಇಲ್ಲ ಅಂತಲ್ಲ, ಮಧ್ಯಮ ಸ್ತರದಲ್ಲಿದೆ. ಇನ್ನು ಉಳಿದ ಹಾಗೆ ದಿವಸ ಮನಸ್ಸು ಸ್ವಲ್ಪ ಮಂಕಾಗಿರುತ್ತೆ, ಮಾನಸಿಕವಾಗಿ ದುರ್ಬಲತೆ ಇದೆ. ಮತ್ತು ಈ ದಿವಸ ಸ್ವಲ್ಪ ನಷ್ಟತೆ, ದುಃಖ, ಸೋಲು, ಅಪಮಾನ ಸ್ವಲ್ಪ ಮನ ವೀಕಿದೆ ಈ ದಿವಸ. ದಿವಸ ತಪ್ಪದೇ ನೀವು ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಧನುಸು ರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಇದೆ, ನಿಮಗೂ ಕೂಡ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಕಿರಿಕಿರಿ, ಮಾಂದಿ ಸೇರಿದಾನೆ ಬುಧನ ಜೊತೆಗೆ ಈ ಕಾರಣದಿಂದಾಗಿ ಸ್ವಲ್ಪ ಚರ್ಮದ ಸಂಬಂಧಿ ತೊಂದರೆಗಳು ಬರಬಹುದು. ಈ ದಿವಸ ಬುಧನ ಪರಿವರ್ತನೆ ಇದೆ ಮುಖ್ಯವಾಗಿ, ಹೀಗಾಗಿ ಅಷ್ಟಮ ಸ್ಥಾನಕ್ಕೆ ಹೋದಾಗ ಕ್ಲಿಷ್ಟವಾಗುತ್ತೆ, ಬದುಕು ಕ್ಲಿಷ್ಟತೆಯಿಂದ ಕೂಡಿರುತ್ತೆ. ಹೀಗಾಗಿ ಸ್ವಲ್ಪ ಕಠಿಣ ಶ್ರಮ ಈ ದಿವಸ, ಹೀಗಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ನೋಡಿ ಚಂದ್ರ ರಾಹು ಜೊತೆಯಲ್ಲಿದ್ದಾರೆ ತೃತೀಯದಲ್ಲಿ, ಗಂಟಲ ಬಾಧೆ, ಕಿವಿ ಬಾಧೆ, ಕಿವಿ ನೋವಾಗೋದು ಈ ಥರದ್ದೆಲ್ಲ ಸೂಚಿಸ್ತಾ ಇದೆ, ಹುಷಾರು. ಇನ್ನು ಈ ದಿವಸ ಷಷ್ಠದಲ್ಲಿ ಮಾಂದಿ ಉದಯ ಆದರೆ ದೇಹಕ್ಕೆ ಪೆಟ್ಟು ಬೀಳುತ್ತೆ, ಗಾಯಗಳಾಗುತ್ತೆ, ತರಚತ್ತೆ, ಈ ರೀತಿಯ ತೊಡಕುಗಳು. ಷಷ್ಠಾಧಿಪತಿ ಸಪ್ತಮ ಬರ್ತಾನೆ, ಹೀಗಾಗಿ ಗಂಡ ಹೆಂಡರಲ್ಲಿ ಕಲಹ ಉಂಟಾಗಬಹುದು, ಶತ್ರುತ್ವ ಬೆಳೀಬಹುದು, ಹುಷಾರು. ಈ ದಿವಸ ತಪ್ಪದೇ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ, ಅದು ತುಂಬ ಒಳ್ಳೆಯದು. ಕುಂಭರಾಶಿಯವರಿಗೆ ದಿವಸ ದ್ವಿತೀಯದಲ್ಲಿ ಚಂದ್ರ ರಾಹು ಇದ್ದಾಗ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಅತಿಯಾದ ಆಹಾರ ಸೇವನೆ ಅಥವಾ ಆಹಾರ ಇಲ್ಲದಿರುವಿಕೆ, ಅತಿವೃಷ್ಟಿ ಅನಾವೃಷ್ಟಿ ಆಹಾರದಲ್ಲಿ ಅದು ಸೂಚಿಸ್ತಾ ಇದೆ. ಇನ್ನು ಈ ದಿವಸ ಬುದ್ಧಿ ಮಾಂದ್ಯತೆ ಇದೆ, ಬುದ್ಧಿ ಮಂಕಾಗುತ್ತೆ, ಆಲೋಚನಾ ಶಕ್ತಿ ಕಳ್ಕೊಳ್ತೀರಾ, ಏನು ಬೇಡ. ಈ ದಿವಸ ಆಲಸ್ಯ ಪರಮಾವಧಿ, ಹಾಗಾಗೋ ಸಾಧ್ಯತೆ ಇದೆ. ಬುಧ ಬೇರೆ ಷಷ್ಠಕ್ಕೆ ಹೋಗ್ತಾನೆ, ಈ ಕಾರಣದಿಂದಾಗಿ ಇನ್ನು ಅವನಿಗೆ ಈ ದಿವಸ ಪ್ರಾತಃ ಬೆಳಗ್ಗೆ ಸಂಜೆವರೆಗೂ ಏನೂ ತೊಂದರೆ ಇಲ್ಲ, ಸಂಜೆ ಮೇಲೆ ಸ್ವಲ್ಪ ಕಿರಿಕಿರಿ ಆಗುತ್ತೆ. ನೀವು ತಪ್ಪದೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಜನ್ಮದಲ್ಲಿ ಚಂದ್ರರಾಹು ಇದ್ದಾಗ ಸ್ವಲ್ಪ ಬಾಧೆ, ಮಾನಸಿಕ ಬಾಧೆ, ಮಕ್ಕಳ ವಿಚಾರದಲ್ಲಿ ಮನಸ್ತಾಪ ಬರ್ತಕ್ಕಂಥದ್ದು, ಪ್ರಯಾಣದಲ್ಲಿ ತೊಂದರೆ ಇದೆ ಈ ದಿವಸ, ಬಂಧು ಮಿತ್ರರಲ್ಲಿ ಕಲಹ ಸೂಚಿಸ್ತಾ ಇದೆ, ವೃತ್ತಿಯಲ್ಲೂ ಅಸಮಾಧಾನ ಇದೆ, ನಿಮಗೂ ಸ್ವಲ್ಪ ವೀಕ್ ಆಗಿದೆ ಈ ದಿವಸ. ತಪ್ಪದೇ ನವ ನವಗ್ರಹಗಳ ಪ್ರಾರ್ಥನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ದಾಮೋದರಾಯ ನಮಃ ಈ ಮಂತ್ರ ಹೇಳ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ.
ಈ ದಿನದ ಸಂಚಿಕೆಯಲ್ಲಿ ಶಾಸ್ತ್ರಿಗಳೇ ಹನ್ನೆರಡು ರಾಶಿಗಳ ಫಲಾಫಲ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರ, ಹಾಗೆ ಈ ದಿನದ ಪಂಚಾಂಗದ ವಿಶೇಷತೆ ಮಹತ್ವವನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.